ಆಹಾರ ಪದ್ಧತಿ, ಒತ್ತಡದ ಜೀವನ, ಬೊಜ್ಜು, ಕಲುಷಿತ ಪರಿಸರ, ದೇಹ ದಂಡಿಸದೇ ಇರುವ ಕಾರಣದಿಂದಾಗಿ ಕ್ಯಾನ್ಸರ್ ರೋಗ ಬರುತ್ತದೆ. ಪ್ರಪಂಚದಲ್ಲಿ ಅತ್ಯಂತ ಹಾನಿಕರವಾಗಿರುವ ಕಾಯಿಲೆಗಳಲ್ಲಿ ಕ್ಯಾನ್ಸರ್ ರೋಗವೂ ಕೂಡ ಒಂದಾಗಿದೆ. ಕ್ಯಾನ್ಸರ್ ರೋಗದ ಆರಂಭಿಕ ಪತ್ತೆಯಿಂದ ಜೀವಗಳನ್ನು ಉಳಿಸಬಹುದು. ಪ್ರತಿಯೊಬ್ಬರು ಪ್ರತಿದಿನ ಒಂದು ಗಂಟೆ ಅವರ ಜೀವನಕ್ಕಾಗಿ ಮೀಸಲಿಡಬೇಕು. ಯೋಗ, ವಾಕಿಂಗ್, ವ್ಯಾಯಾಮ ಮಾಡುವುದರಿಂದ ಆರೋಗ್ಯವಂತರಾಗಿ ಇರಬಹುದು ಎಂದು ಮಣ್ಣೂರು ಆಸ್ಪತ್ರೆಯ ನಿರ್ದೇಶಕ ಡಾಕ್ಟರ್ ಫಾರೂಕ್ ಮಣ್ಣೂರ್ ಹೇಳಿದರು. ಸ್ತನ ಕ್ಯಾನ್ಸರ್ ಕುರಿತು ಜಾಗೃತಿ ಮಾಸದ ಹಿನ್ನೆಲೆಯಲ್ಲಿ ಜಾಗೃತಿ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವುದರ ಮೂಲಕ ಆಸ್ಪತ್ರೆಯ ನಿರ್ದೇಶಕರಾದ ಡಾಕ್ಟರ್ ಫಾರೂಕ್ ಮಣ್ಣೂರ್ ಉದ್ಘಾಟಿಸಿ ಮಾತನಾಡಿ, ಮೊದಲ ಹಂತದಲ್ಲಿ ಕ್ಯಾನ್ಸರ್ ಪತ್ತೆ ಮಾಡಿದ್ರೆ ಬೇಗನೆ ಚಿಕಿತ್ಸೆ ನೀಡಿ ಜನರ ಜೀವ ಉಳಿಸಬಹುದು. ಮಹಿಳೆಯರಲ್ಲಿ ಸ್ತನ ಕ್ಯಾನ್ಸರ್ ಹೆಚ್ಚು ಕಂಡು ಬರುತ್ತಿದೆ. ಆದ್ದರಿಂದ ಸ್ತನ ಕ್ಯಾನ್ಸರ್ ಕುರಿತು ಅರಿವು ಮೂಡಿಸುವ ಜಾಗೃತಿ ಕಾರ್ಯಕ್ರಮ ಆಯೋಜಿಸಲಾಗಿದೆ ಎಂದರು.
W H O said that ಒಂದು ತಿಂಗಳ ಇದ್ರ ಬಗ್ಗೆ ಜಾಗೃತಿ ಮಾಡ್ರಿ ಎಲ್ಲರಿಗೆ. ಹಾ, ಯಾಕಂದ್ರೆ ಇವತ್ತ ಅರುಣ್ ಭರತ್ ಸರ್ ಹೇಳ್ತಾ ಇದ್ರು, ಸರ್ವಿಕ್ಸ್ ಕ್ಯಾನ್ಸರ್ ಈಗ ಓವರ್ಟೇಕ್ ಮಾಡಿ ಬ್ರೆಸ್ಟ್ ಕ್ಯಾನ್ಸರ್ ಇವತ್ತ ಮುಂದೆ ಬಂದಿದೆ. ಅಂದ್ರೆ it is first. Breast cancer is most common cancer in the world. ಇಷ್ಟು ನಮಗೆ ಇದ್ರ ಬಗ್ಗೆ ಜಾಗೃತಿ ಮಾಡೋದಿದೆ ಅದಕ್ಕಾಗಿ. ಹಾ.
ಇನ್ನು ಇದೇ ವೇಳೆಯಲ್ಲಿ ಖ್ಯಾತ ಕ್ಯಾನ್ಸರ್ ತಜ್ಞ ವೈದ್ಯರಾದ ಡಾಕ್ಟರ್ ಅರುಣ್ ಬರದ್ ಮಾತನಾಡಿದರು.
ಎಲ್ಲ ಹೆಣ್ಮಕ್ಳು ಇಪ್ಪತ್ತು ಇಪ್ಪತ್ತೈದು ವರ್ಷ ವರ್ಷದ ಮೇಲಿನ ಎಲ್ಲಾ ಹೆಣ್ಮಕ್ಳುಗಳು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ತಿಂಗಳಿಗೊಂದ್ ಸರ್ತಿ ಮಾಡ್ಕೋಬೇಕು. ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಹೇಗ್ ಮಾಡ್ಕೋಬೇಕು? ತಮ್ಮ ತಮ್ಮನ್ನು ನಾವು ತಾವೇ ಪರೀಕ್ಷಿಸಿಕೊಳ್ಳಬೇಕು. ಕನ್ನಡಿಯ ಮುಂದೆ ನಿಂತು, ನಿಮ್ಮ ಪ್ರೈವೇಸಿಲಿ ಕನ್ನಡಿಯ ಮುಂದೆ ನಿಂತು ಎಲ್ಲಾದ್ರೂ ಗಂಟು ಇದೆಯಾ, ಸಾಧ್ಯತೆಗಳಿದೆಯಾ ಏನಂತ ತಮ್ಮ ತಾವು ತಿಂಗಳಿಗೊಂದ್ಸರ್ತಿ ಎಕ್ಸಾಮಿನೇಷನ್ ಮಾಡ್ಕೊಂಡು ನೋಡ್ಬೇಕು. ಇದು ಅವೇರ್ನೆಸ್ ಕಾರ್ಯಕ್ರಮ ನಿಮಗಷ್ಟೇ. ಇದು ಎಲ್ಲ ನೀವು ಇ- ಇಲ್ಲಿ ತಿಳಿಯೋ ಒಂದು ಮುಖ್ಯವಾದ ಆ ವಿಷಯಗಳನ್ನ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲಾರ್ಗೂ ತಿಳಿಸ್ಬೇಕು. ಈಗ ಸರ್ ಹೇಳ್ತಾ ಇದ್ರು, ಬರೀ ನೀವೇ ಅವೇರ್ನೆಸ್ ಮಾಡ್ಕೊಳ್ಳೋದ, ಎಲ್ಲಾರ್ಗೂ ನಿಮ್ಮ ಆಜುಬಾಜು ಇದ್ದವರು, ನಿಮ್ಮ ರಿಲೇಟಿವ್ಸ್, ನಿಮ್ಮ ಇದು ವರ್ಕಿಂಗ್ ಫೀಲ್ಡ್ ಅಲ್ಲಿ ಇರುವಂತ ನಿಮ್ಮ ಫ್ರೆಂಡ್ಸ್ ಆಗ್ಲಿ, ಯಾರೇ ಆಗ್ಲಿ, ಎಲ್ಲಾರ್ಗೂ ಈ ಅವೇರ್ನೆಸ್ ಕೊಡ್ಬೇಕು. ಸೊ ಪ್ರತಿ ತಿಂಗಳು ನೀವು ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಕಂಪಲ್ಸರಿ ಮಾಡ್ಕೋಬೇಕು.
ನಂತರ ಕ್ಯಾನ್ಸರ್ ತಜ್ಞ ವೈದ್ಯೆ ಡಾಕ್ಟರ್ ಸುಮಯ್ಯ ಸನಾ ಮಾತನಾಡಿದರು.
Initially, cervical cancer was very high. Now, now not that the cervical cancer has, is decreasing, breast has surpassed cervical cancer. What are the risk factors? Why it is increasing nowadays? As a gynecologist, I would like to say a few risk factors. Uh, young girls coming to us with P C O S, irregular cycles. Normally, they take hormonal pills, O C pills. Very uh, uh, rampantly it is given without knowing any cause, any uh, uh, they are using it. Young people, any abnormal bleeding, any uh, woman who wants to delay their child, uh, ಈಗ ಮಕ್ಕಳು ಬೇಡ ಅಂತ ಒಂದ್ ಎರಡು ವರ್ಷಕ್ಕೆ ಟ್ಯಾಬ್ಲೆಟ್ಸ್ ತಗೊಂತಾರ. These are all may not be the leading cause for breast cancer. These are all contributing factors, mainly hormonal pills.
ಆಮೇಲೆ ಈಗ young people, they want to, they are all career oriented, delay marriage delay ಮಾಡ್ತಾರ, ಮಕ್ಕಳ ಡಿಲೇ ಮಾಡ್ತಾರ, or else they don't want to have children, nulliparity or having less than one children. These are all risk factors. So we have a biological clock for everything. You have to get married at correct time, have children at correct time. These are all risk factors. So somewhere that should be in your mind. And um, uh, uh, regarding uh, screen, uh, screen, uh, there are few cancers which can be screened. Main is breast and cervical cancer, as already told by sir. Scanning, uh, any self breast examination and more than forty years scanning, scanning ultrasound uh, breast or mammography. And uh, for cervical cancer, mainly, I would like to speak a few words about cervical cancer. ninety-nine percent of cervical cancer is caused by H P V infection. H P V infection is the leading cause. Now, what is this H P V infection? H P V ex- infection occurs in almost all seventy to eighty percent of women are affected with H P V infection. Now, who- uh, not all these eighty percent will progress to cancer. Who are the people who will progress to pro- uh, cancer are young age at intercourse, multiple sexual partners, unprotected sex or partner with multiple partners, young age at first uh, intercourse, young age at uh, first child, multiple children. So these are all
ಈ ಸಂದರ್ಭದಲ್ಲಿ ಡಾಕ್ಟರ್ ಮುಜಮಿಲ್, ಡಾಕ್ಟರ್ ರಿಜ್ವಾನ್, ಶೋಭಾ ಮಠಪತಿ, ಅಮೀನ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.